ಮಹಾಶಿವರಾತ್ರಿ ಹಿನ್ನೆಲೆ ಇವತ್ತು ವಿಶ್ವವಿಖ್ಯಾತ ಹಂಪಿಯ ಏನು ಶ್ರೀ ವಿರೂಪಾಕ್ಷೇಶ್ವರ ದರ್ಶನಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ನಾವಿಲ್ಲಿದ್ದೀವಿ ಆ ಹಂಪಿಯ ಏನು ಮುಖ್ಯ ದ್ವಾರದ ಬಳಿ ಇರುವಂತದ್ದು, ಅಂದ್ರೆ ತೇರು ಬೀದಿ, ಅಂದ್ರೆ ಗೋಪುರದ ಬಳಿ ಇರುವಂತದ್ದು. ನಾವಿಲ್ಲಿ ದೃಶ್ಯಗಳಲ್ಲಿ ನೋಡ್ತಾ ಇದೀವಿ. ಈ ಸ- ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಈ ಒಂದು ಮಹಾಶಿವರಾತ್ರಿ ಇರುವ ಹಿನ್ನೆಲೆ ಭಕ್ತಾದಿಗಳು ಭಕ್ತಾದಿಗಳು ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿ ಆ, ವಿಶೇಷ ದರ್ಶನವನ್ನ ಆ, ಇಲ್ಲಿ ಪಡ್ತಾ ಇರುವಂತದ್ದನ್ನ ನಾವು ನೋಡ್ತಾ ಇದೀವಿ. ಜೊತೆಗೆ ಇವತ್ತು ಮಹಾಶಿವ ಶಿವರಾತ್ರಿ ಇರುವ ಹಿನ್ನೆಲೆ ಗ- ತುಂಗಭದ್ರಾ ನದಿ ತಡದಲ್ಲಿ ಇರ್ತಕ್ಕಂತ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿ ಮತ್ತು ಶ್ರೀ ವಿರೂಪಾಕ್ಷೇಶ್ವರ ಆ ದೇ- ವಿರೂಪಾಕ್ಷೇಶ್ವರ ಮತ್ತು ಶ್ರೀ ಪಂಪಾಂಬಿಕಾ ಆ ದೇವರನ್ನ ಇವತ್ತು ಆ, ದರ್- ವಿಶೇಷ ದರ್ಶನವನ್ನ ಆ, ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಈ ಒಂದು ಆ ಹಂಪಿ ಆ ವಿರೂಪಾಕ್ಷೇಶ್ವರ ವಿಶೇಷ ಏನಂತ ಹೇಳಿದ್ರೆ ಇಲ್ಲಿ ಈ ಒಂದು ಇವತ್ತು ದಿನ ಪುಣ್ಯ ದಿನ ಅಂತಂದೇಳಿ ಇಲ್ಲಿ ಹೇಳಲಾಗ್ತಾ ಇದೆ. ಹಾಗಾಗಿ ಈ ಒಂದು ದರ್ಶನಕ್ಕೆ ಆ ದೇಶ ವಿದೇಶಗಳಿಂದ ಕೂಡ ಮತ್ತು ಆ, ರಾಜ್ಯ ಹೊರ ರಾಜ್ಯಗಳಿಂದ ಕೂಡ ಇವತ್ತು ಈ ಒಂದು ವಿರೂಪಾಕ್ಷೇಶ್ವರನ ದರ್ಶನ ಪಡ್ಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಆ, ಇದು ಹಿಂದೂಗಳ ಒಂದು ಮಹಾ ಹಬ್ಬ ಅಂತಾನೆ ಹೇಳ್ಬೋದು. ಭೀಮರಾಜ್, ಬಿಟಿ ನ್ಯೂಸ್, ವಿಜಯನಗರ.